ಚಿಂತಾಮಣಿ ತಾಲೂಕಿನ ಮಾಡಿಕೆರೆ ಹಾಲು ಉತ್ಪಾದಕರ ಸಹಕಾರ ಸಂಘದ ಐದು ವರ್ಷಗಳ ಅವಧಿಗೆ ನಡೆದ ಚುನಾವಣೆಯಲ್ಲಿ ಅಧ್ಯಕ್ಷರಾಗಿ ಎಂವೀರಪ್ಪರೆಡ್ಡಿ ಹಾಗೂ ಉಪಾಧ್ಯಕ್ಷರಾಗಿ ದೇವರಾಜು ಸಿರವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ತಾಲೂಕಿನ ಮಾಡಿಕೆರೆ ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘದ ಐದು ವರ್ಷಗಳ ಅವಧಿಗೆ ಚುನಾವಣೆ ನಡೆಸಲು ಇಂದು ದಿನಾಂಕ ನಿಗದಿಯಾಗಿತ್ತು. ಚುನಾವಣಾ ಅಧಿಕಾರಿ ವನಿತಾರವರು ಚುನಾವಣೆ ನಡೆಸಿಕೊಟ್ಟರು. ಅಧ್ಯಕ್ಷರ ಸ್ಥಾನಕ್ಕೆ ಎಂವೀರಪ್ಪರೆಡ್ಡಿ ಮತ್ತು ಉಪಾಧ್ಯಕ್ಷರ ಸ್ಥಾನಕ್ಕೆ ದೇವರಾಜು ಸಿರವರು ಮಾತ್ರ ನಾಮಪತ್ರ ಸಲ್ಲಿಸಿದ್ದು, ಬೇರೆ ನಿರ್ದೇಶಕರು ಯಾರೂ ಕೂಡ ನಾಮಪತ್ರ ಸಲ್ಲಿಸದೇ ಇರುವಂತಹ ಕಾರಣಕ್ಕೆ ಅವರಿಬ್ಬರನ್ನು ಅವಿರೋಧವಾಗಿ ಆಯ್ಕೆ ಮಾಡಲಾಗಿದೆ ಎಂದು ಚುನಾವಣಾ ಅಧಿಕಾರಿ ಎನ್ ವನಿತಾರವರು ಘೋಷಣೆ ಮಾಡಿದರು. ನೂತನವಾಗಿ ಆಯ್ಕೆಯಾದ ಅಧ್ಯಕ್ಷ ಎಂವೀರಪ್ಪರೆಡ್ಡಿ ಮಾತನಾಡಿ, ಎಲ್ಲಾ ನಿರ್ದೇಶಕರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಗ್ರಾಮದ ರೈತರ ಸಹಕಾರದೊಂದಿಗೆ ಹಾಲು ಉತ್ಪಾದಕರ ಸಂಘವನ್ನ ಅಭಿವೃದ್ಧಿ ಮಾಡಿಕೊಂಡು ಹೋಗುತ್ತೇನೆ ಎಂದು ಹೇಳಿದ ಅವರು, ರೈತರು ಡೈರಿಗೆ ಉತ್ತಮ ಹಾಲು ನೀಡಬೇಕು ಅಂತಲೂ ಕೂಡ ತಿಳಿಸಿದ್ರು. ಬಳಿಕ ಪರಿಶಿಷ್ಟ ಪಂಗಡ ಬ್ಲಾಕ್ ಕಾಂಗ್ರೆಸ್ ನಗರ ಕಸಾಬ ಅಧ್ಯಕ್ಷರಾದ ಮಣಿಕಂಠರವರು ಮಾತನಾಡಿ, ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಮತ್ತು ಕೋಚಿಮುಲ್ ನಿರ್ದೇಶಕರಾದ ಅಶ್ವಥ್ ನಾರಾಯಣ್ ಬಾಬುರವರ ಮಾರ್ಗದರ್ಶನದಂತೆ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಪ್ರಕ್ರಿಯೆ ನಡೆದಿದ್ದು, ಅವರ ಸೂಚನೆಯಂತೆ ಡೈರಿ ಅಭಿವೃದ್ಧಿಗೆ ಎಲ್ಲರೂ ಸಹಕರಿಸುವುದಾಗಿ ತಿಳಿಸಿದರು.
తినొచ్చు ప్రజ.
చిన్న చిన్నగా ఇచ్చినది.
జై.
ఎత్తుకోరా.
ಅಣ್ಣ, ಕೈ ಹಿಂಗ ಅಣ್ಣ.
ఇట్లా.
ಕೆ ಎನ್ ಚಿಕ್ಕಪ್ಪಯ್ಯ ಇವರು ನಾಮಪತ್ರನ ಸಲ್ಲಿಸಿದ್ದು, ಇವರಿಗೆ ಸೂಚಕರಾಗಿ ಶ್ರೀ ನಾಗೇಶ್ ಎಸ್ ರವರು ಸಹಿ ಮಾಡಿದ್ದು, ಅನುಮೋದಕರಾಗಿ ಶ್ರೀ ಗೋವಿಂದಗೌಡ ಇವರು ಸಹಿ ಮಾಡಿದ್ದಾರೆ. ಉಪಾಧ್ಯಕ್ಷರ ಸ್ಥಾನಕ್ಕೆ ಕೇವಲ ಒಂದೇ ನಾಮಪತ್ರ ಸಲ್ಲಿಕೆಯಾಗಿರೋದ್ರಿಂದ Shri C Devaraj bin K N Chikkappaiyya ಇವರನ್ನು ಸಂಘದ ಮುಂದಿನ ಐದು ವರ್ಷಗಳ ಅವಧಿಗೆ ಉಪಾಧ್ಯಕ್ಷರನ್ನಾಗಿ ಸರ್ವಾನು.
ಏಳು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಇವತ್ತು ಅಧ್ಯಕ್ಷ ಚುನಾವಣೆ ನಡೀತಾ ಇದೆ. ಅಧ್ಯಕ್ಷ ಚುನಾವಣೆಗೆ ಮುಖ್ಯವಾಗಿ ನಮ್ಮ ಎಲ್ಲ ಹದಿಮೂರು ಸದಸ್ಯರು ಒಗ್ಗಟ್ಟಿನಿಂದ ನಮಗೆ ಸು ನನ್ನನ್ನು ಬೆಂಬಲವಾಗಿ ಸೂಚಿಸಿ ನನ್ನ ಆಯ್ಕೆ ಮಾಡಿದ್ದಾರೆ. ಅವರಿಗೆ ಒಂದನೆಯದಾಗಿ ಅವರು ಧನ್ಯವಾದ ಸಲ್ಲಿಸುತ್ತಾ ಮತ್ತು ಊರಿನ ಹಿರಿಯರ ಶಿವಾರೆಡ್ಡಿ ಅವರು ಎಲ್ಲರೂ, ನಮ್ಮ ಊರಿನ ಹಿರಿಯರೆಲ್ಲರೂ ನಮ್ಮ ಮೇಲೆ ವಿಶ್ವಾಸವಿಟ್ಟು ನನ್ನ ಅಧ್ಯಕ್ಷ ಮಾಡಿದ್ದಾರೆ. ಆ ವಿಶ್ವಾಸ ಉಳಿಸಿಕೊಂಡು ನಾವು ಮುಂದೆ.
ಹಾಲು ಉತ್ಪಾದಕರ ಸಂಘದಿಂದ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಸ್ಥಾನಕ್ಕೆ ನಮ್ಮ ವೀರಪ್ಪರೆಡ್ಡಿ ಅವರು ಅವಿರೋಧಿಯಾಗಿ ಆಯ್ಕೆಯಾಗಿದ್ದಾರೆ. ಅದು ಭಾಳ ಸಂತೋಷವಾದ ವಿಷಯ ಅಂತ ಹೇಳಬೇಕು. ನಂತರ ದೇವರಾಜ್ ದೇವರಾಜಣ್ಣವರು ಉಪಾಧ್ಯಕ್ಷ ಸ್ಥಾನಕ್ಕೆ ಅವಿರೋಧಿಯಾಗಿ ಆಗಿ ಆಗಿ- ಆಗಿದ್ದಾರೆ. ಈ ಕಾರಣದಿಂದ ಇದರಲ್ಲಿ ಸಂತೋಷ ಪಡೋದು ಏನಂದರೆ, ಅದು ನಮ್ಮ M C M C S Sudhakar ಅವರ ನೇತೃತ್ವದಲ್ಲಿ ಆಗಿರೋದು ನಮ್ಗೆ ಭಾಳ ಖುಷಿಯಾಗಿದೆ. ಹಾಗೂ ನಮ್ಮ.